ಶ್ರೀ ಚಂದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಗುರುದೇವ ರಾನಡೆ ಮೆಮೋರಿಯಲ್ ಪ್ರೌಢಶಾಲೆ, ಚಂದೂರು, ತಾಲೂಕು ಚಿಕ್ಕೋಡಿ, ಜಿಲ್ಲೆ ಬೆಳಗಾವಿಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಯಿತು. ಶ್ರೀಯುತ ಶಿವಾಜಿ ಭೋಸ್ಲೆ ಅವರು ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರದ ಪೂಜೆಯನ್ನು ನೆರವೇರಿಸಿದರು. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಮಹಾವೀರ ಕಲ್ಲಪ್ಪ ಮಂಗಸುಳೆ ಅವರು ಧ್ವಜಾರೋಹಣ ನೆರವೇರಿಸಿದರು. 2025ರ SSLC ಪರೀಕ್ಷೆಯಲ್ಲಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದಂಥ ಸುನೀಲ್ ಮಾನೆ, ದ್ವಿತೀಯ ಸ್ಥಾನ ಪಡೆದ ಅಕ್ಷತಾ ಅನಿಲ್ ಸೌದೆ ಮತ್ತು ತೃತೀಯ ಸ್ಥಾನ ಪಡೆದ ಪಲ್ಲವಿ ವಿಠಲ್ ಕೋಳಿ ಮತ್ತು ಶ್ರದ್ಧಾ ಸಂಜಯ್ ಪಾಟೀಲ್ ಅವರಿಗೆ ನಗದು ಬಹುಮಾನ ಮತ್ತು ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. ನೆನಪಿನ ಕಾಣಿಕೆಯನ್ನು ಮಹಾವೀರ ಕಿಚಡೆ ಮತ್ತು ಅಜಿತ ಪಟ್ಟಣಕುಡೆ ಅವರು ನೀಡಿದರು. ನಗದು ಬಹುಮಾನವನ್ನು ಅಪಾಸೋ ಎ ಕಿಚಡೆ, ವಿಜಯಕುಮಾರ್ ಕೆ ಕುಂಬಾರ್ ಮತ್ತು ಕುಮಾರ್ ಡಿ ಕಾಂಬ್ಳೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಮಾನ್ಯರನ್ನು ಮುಖ್ಯೋಪಾಧ್ಯಾಯರಾದ ಸದಾಶಿವ ಬಂಡಗರ್ ಅವರು ಸ್ವಾಗತಿಸಿದರು. ಸಹ ಶಿಕ್ಷಕರಾದ PV Shiraguppi ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರೆ VL ಮಡಿವಾಳರವರು ವಂದಿಸಿದರು. ಸುನಿಲ್ ಕಿಚಡೆ, ಕೃಷ್ಣ ಸಾವಳೆ, ಜಯಕುಮಾರ್ ಬೇಡಿಗೆ, ಅಣ್ಣಪ್ಪ ಬೀಳೂರು, ಅಪ್ಪಾಸಾಬ್ ಪಾಟೀಲ್, ಡಾಕ್ಟರ್ ಉಮೇಶ್ ಟಿಗಳೆ, ಮಹಾವೀರ್ ಕಿಚಡೆ, ಶಂಕರ್ ಮಾನೆ, ಮನೋಜ್ ಕಿಚಡೆ, ಡಾಕ್ಟರ್ ಅನಿಲ್ ಮಾನೆ, ಮೋಹನ್ ಕೂಗೆ, ರಾಯನಗೌಡ ಪಾಟೀಲ್, ಪ್ರಕಾಶ್ ಮಗ್ದುಮ್, ಕೃಷ್ಣತಾ ಪಾಟೀಲ್, ದಗಡು ಮಾನೆ, ಸುಧೀರ್ ಬಾಳಕೆ, ಬಾಬಾಸಾಬ್ ಬಳ್ಳೂರೆ, ಗೋಟುಕುರುಪೆ, ಸಂಜಯ್ ಗಾಯಕ್ವಾಡ್, ಗ್ರಾಮದ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅನಿಲ್ ಮಾನೆ.
ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ವಿದೇಶಿಯರಿಂದ ಮುಕ್ತವಾಗಿರುವಂತಹ ದಿನ, ದಬ್ಬಾಳಿಕೆಯಿಂದ ಬಿಡುಗಡೆಗೊಂಡಿರ್ತಕ್ಕಂಥ ದಿನ, ಕಪಿಮುಷ್ಟಿಯಿಂದ ಸ್ವಾತಂತ್ರ್ಯವಾಗಿರುವಂತ ದಿನ. ಇವತ್ತಿನ ದಿನ ನಮ್ಮ ಭಾರತೀಯರಿಗೆ ಸ್ವಾತಂತ್ರ್ಯವಾಗಿ ಕನಸು ಕಾಣಿರುವಂತ ದಿನ ಇವತ್ತಿನ ದಿನ ಸ್ವಾತಂತ್ರ್ಯೋತ್ಸವ. 1947 ಆಗಸ್ಟ್ 15ರಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡೆಯುವಗೋಸ್ಕರ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿ ತನು ಮನ ಧನದಿಂದ ಹೋರಾಟವನ್ನ ಮಾಡಿ ನಮ್ಮೆಲ್ಲರಿಗೂ ಕೂಡ ಇವತ್ತಿನ ದಿನ 12 ತಿಂಗಳ 24 ಗಂಟೆ ಕಾಲ ನಮ್ಮನ್ನ ಸ್ವತಂತ್ರವಾಗಿ ಮೂಲಭೂತ ಹಕ್ಕುಗಳಿಂದ, ಮೂಲಭೂತ ಕರ್ತವ್ಯಗಳಿಂದ ನಮಗೆ ಸ್ವಾತಂತ್ರ್ಯವನ್ನ ಘೋಷಿಸಿರುವಂತಹ ಇವತ್ತಿನ ದಿನ ನಮ್ಮ ದೇಶದಲ್ಲಿ ಅತ್ಯಂತ ಸಡಗರ ಮತ್ತು ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿ ಪ್ರತಿಯೊಂದು ಸಂಘ ಸಂಸ್ಥೆ, ಶಾಲಾ ಕಾಲೇಜುಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಇವತ್ತಿನ ದಿನ ನಮ್ಮ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿರ್ತಕ್ಕಂಥ ಎಲ್ಲ ಹುತಾತ್ಮರಿಗೆ, ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಇವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತ ದಿನ, ಅವರಿಗೆ ಒಂದು ಗೌರವವನ್ನ ನೀಡುವಂತ ದಿನ. ಇಂಥ ಒಂದು ಸಡಗರ ಸಂಭ್ರಮ ದೇಶ ತುಂಬೆಲ್ಲ ಆಚರಣೆಯನ್ನ ಮಾಡಲಾಗುತ್ತದೆ. ಇಂಥ ಒಂದು ಅಮೃತ ಘಳಿಗೆ ನಮ್ಮ ಶ್ರೀ ಚಂದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ನಡೆಸಲ್ಪಡುತ್ತಿರುವ ಗುರುದೇವ್ ರಾನಡೆ ಮೆಮೋರಿಯಲ್ ಪ್ರೌಢಶಾಲೆಯ ಆವರಣದಲ್ಲಿ ಇವತ್ತಿನ 79ನೇ ಧ್ವಜಾರೋಹಣ ಕಾರ್ಯಕ್ರಮ ಈಗ ನೆರವೇರಿಸುವಂತ ಸಮಯ. ಈ ಅಮೃತ ಘಳಿಗೆಗೆ ಉಪಸ್ಥಿತರಿರುವ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಮಹಾವೀರ್ ಕಲ್ಲಪ್ಪ ಮಂಸೂಳೆ ಸರ್ ಅವರಿಗೆ ಮೊಟ್ಟ ಮೊದಲಿಗೆ ವೇದಿಕೆಯ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕೇತರರ ಪರವಾಗಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶಿಸಿ ಸ್ವಾಗತ ಸುಸ್ವಾಗತ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಗ್ರಾಮ ಪಂಚಾಯಿತಿ ಸದಸ್ಯರು, ಶಾಲಾ ಆಡಳಿತ ಮಂಡಳಿಯ ಸದಸ್ಯರು ಶ್ರೀ ಕೃಷ್ಣ ಸಾವಳೆ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿ ನಮ್ಮ ಶಾಲೆಯ ಮಾಜಿ ಸಹ ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿಯ ಸದಸ್ಯರು, ಹಿರಿಯರು, ಮಾರ್ಗದರ್ಶಿಗಳು ಶ್ರೀ ಎ.ಕೆ. ಬೆಳ್ಳೂರೆ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾದ ನಮ್ಮ ಶಾಲೆಯ ಹಿತಚಿಂತಕರಾದ ಶ್ರೀ ಸುನೀಲ್ ಕಿಸಳೆ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಶಾಲಾ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಜಯಕುಮಾರ್ ಬೆಳಗ್ಗೆ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ.
ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಶಾಲಾ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಅಪ್ಪಸಾಹೇಬ್ ಪಾಟೀಲ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಅದೇ ರೀತಿ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಮಹಾವೀರ್ ಕಿಚಡೆ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದ ಶ್ರೀ ಡಾಕ್ಟರ್ ಉಮೇಶ್ ಹೆಗಡೆ ಸರ್ ಅವರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಅನುಪಸ್ಥಿತಿಯಲ್ಲಿ ಇರುವ ಶಾಲಾ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಶಂಕರ್ ಮಾನೆ ಸರ್ ಅವರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಶ್ರೀ ಪ್ರಕಾಶ್ ಮಗ್ದುಮ್ sir, Shri Krishnath Patil sir, Shri Shivaji Bhosle sir, Shri Prakash Ingale sir, Shri Manoj Kichade sir, Shri Purandar Koli sir, Shri Manohar Koge sir, Shri Baba Saheb Billure sir, Shri Dagdu Mane sir, Shri Raju Pattankode sir, Shri Prakash Sutar sir, Shri Suresh Barit sir, Shri Krishna Vantage sir, Shri Jagadish Kamble sir, Shri Rayagouda Patil ಪ್ರಗತಿಪರ ರೈತರು ಚಂದೂರು ಟೇಕ್, ಶ್ರೀ ಸುಧೀರ್ ವಾಳ್ಕೆ, ಶ್ರೀ ಅಜಿತ್ ಪಟ್ಟಣಕುಡೆ, ಶ್ರೀ ಸಂಜು ಬಿಳ್ಳೂರೆ, ಶ್ರೀ ಭರತ್ ಮಂಸೂಳೆ, ಶ್ರೀ ಸತ್ಯಗೌಡ ಪಾಟೀಲ್, ಶ್ರೀ ಗೋಟು ಗುರ್ಪೆ, ಶ್ರೀ ನಾಗು ಪಾಟೀಲ್, ಶ್ರೀ ಅನಿಲ್ ಮಾನೆ, ಶ್ರೀ ಬಾಬು ಘಾಟ್ಗೆ, ಶ್ರೀ ಆಶುತೋಷ್ ಪಾಟೀಲ್ ಇವರು. ಶ್ರೀ ಸಂಜೀವ್ ಗಾಯಕ್ವಾಡ್ ಸರ್ ಇವರಿಗೂ ಕೂಡ ನಮ್ಮ ಶಾಲೆಯಿಂದ, ವಿದ್ಯಾರ್ಥಿಗಳಿಂದ, ವೇದಿಕೆಯಿಂದ ಅವರಿಗೂ ಕೂಡ ಈ 79ನೆಯ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದು ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.